ಹೌದು ಸರ್.
ಯಾಕೆ ನಿಮ್ಗೆ ಅವ್ರಿಗೆ ಅಷ್ಟೊಂದು, ಅವ್ರ ಮೇಲೆ ಅಷ್ಟೊಂದು ಪ್ರೀತಿ?
ಅವರು ಮಾಡಿದ್ರಲ್ಲ ಅಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೊಳ್ಳೆ ನಮ್ಮಂತ ರೈತರ ಪರವಾಗಿ ನಿಂತು ಅಷ್ಟು ಹೋರಾಟ ಮಾಡಿದ್ದಾರೆ, ಎಷ್ಟೋ ಬಡವರಿಗೆ ಆಶ್ರಯ ಆಗಿದ್ದಾರೆ. ಇವತ್ತು ಆ ಸ್ಥಿತಿಲಿ ಇರೋದು ನೋಡಿ ತುಂಬಾ ಬೇಜಾರಾಗ್ತಾ ಇದೆ, ನನ್ಗಂತೂ ಅಳುನೇ ಬರುತ್ತೆ.
ಒಳ್ಳೆ ನಟ, ನಾವು ತುಂಬಾ ಇಷ್ಟಪಟ್ಟು ಫಿಲ್ಮ್ ಎಲ್ಲ ನೋಡ್ತೀವಿ. ಅವ್ರನ್ನೇನ ಬೇಕಂತಾನೆ ಸಿಕ್ಕಾಕ್ಸಿದಾರೋ ಏನೋ ಅನ್ನೋ ಒಂದು ಅಭಿಪ್ರಾಯ ನಮ್ಮ ಮನಸ್ಸಲ್ಲಿ.
ಪ್ರಪಂಚದಲ್ಲಿ ಕೊಲೆನೇ ಆಗಿಲ್ವಾ, ರೇಪಿಸ್ಟ್ ಆಗಿಲ್ವಾ? ಮೊನ್ನೆ ಮೊನ್ನೆ ಎಲ್ಲ ಆಯ್ತು, ಎಲ್ಲ ಆಯ್ತು. Darshan ಸಾರ್ದೇ ಒಂದು ಹೈಲೈಟ್ ಮಾಡಬೇಡಿ ಸರ್ ಅಷ್ಟೇ. ದಯವಿಟ್ಟು ನಾನು ಹೇಳೋ ಮಾತುಗಳು ಬೇಜಾರು ಮಾಡ್ಕೋಬೇಡ್ರಿ. ನಾನು ಯಾರಿಗೂ ಒಂದು ಇರಿಟೇಟ್ ಆಗಂಗೆ ಮಾತಾಡಲ್ಲ.
ನಿನ್ನೆ ದಿವಸ ನೈಟು ಕರ್ಕೊಂಡೋಗಿರೋದು ನೋಡಿ ಬಳ್ಳಾರಿಗೆ ನನಗೆ ತುಂಬಾ ಅಳುನೇ ಬಂತು. ನನ್ ಕಷ್ಟ ಅನ್ಕಿಂತ ಹೆಚ್ಚಾಗಿ Darshan ಸರ್ದೇ ಕಷ್ಟ ಅನ್ಸ್ತು. ಅದಕ್ಕೆ ಅವ್ರ ಬಗ್ಗೆ ಕೇಳ್ಕೊಂಡು ರಾಯರು ಆದಷ್ಟು ಬೇಗ ಅವ್ರನ್ನ ಹೊರಗಡೆ ತರ್ಲಿ ಅಂತಾನೆ ಬೇಡ್ಕೊಳಕ್ ಬಂದಿದ್ದೀನಿ.
109 ದಿವಸ ಮಂಡ್ಯದ್ರಲ್ಲಿ ಇದೆ ಜೆಸಿಲಿ. ಕಾನೂನು ಎಂಥವ್ರು ತಲೆ ತಗ್ಗಿಸ್ಲೇಬೇಕು, ತಲೆ ತಗ್ಸೋಣ. ಆದ್ರೆ ಏನಾದ್ರೆ ಅದನ್ನ ಆ ಪರಿಸ್ಥಿತಿ ನೋಡಕ್ ಆಗ್ತಾ ಇಲ್ಲ ಅಷ್ಟೇ ಸರ್. ನಾನು 109 ದಿವಸ ಇದ್ದೆ. ಅದ್ರ ನೋವು, ಅದ್ರ ಕಷ್ಟ, ಅದ್ರ ಬಾಧೆ ಏನು ಅಂತ ಒಬ್ಬ ಮನುಷ್ಯ ಇದ್ದಾಗ ಮಾತ್ರ ಗೊತ್ತಾಗೋದು.
ತಪ್ಪಿ ಹೊರಟಾಗ ಅನುಭವವೇ ಹೊಸ ಪಾಠ. ಹಣ.
ನನ್ನ ಹೆಸರು ರತ್ನ ಅಂತ, ನಾವು ಮಂಡ್ಯದವರು, ಇಲ್ಲೇ ಗೊಲ್ರಟ್ಟಿಲಿದ್ದೀವಿ.
ಓಕೆ,
ಇದು ನಾವು ಫಸ್ಟ್ ಟೈಮ್ ಬಂದಿರೋದು ಇಲ್ಲಿಗೆ. ನಮಗೆ ಗೊತ್ತಿರಲಿಲ್ಲ ದೇವಸ್ಥಾನ ಎಲ್ಲಿದೆ ಅಂತ. ಫಸ್ಟ್ ಟೈಮು ನಾವು ಇಲ್ಲಿ ಬಂದಿರೋದು. ಆಕ್ಚುಲಿ ಹೇಳ್ಕೋಬೇಕಂದ್ರೆ ಡಿ ಬಾಸ್ ಬಗ್ಗೆನೇ ಕೇಳ್ಕೊಳಕ್ ಬಂದಿರೋದು ಇಲ್ಲಿಗೆ. ಆದಷ್ಟು ಬೇಗ ಡಿ ಬಾಸ್ ಹೊರಗಡೆ ಬರಬೇಕು ಅಂತಾನೆ ರಾಯರ ಹತ್ರ ಕೇಳ್ಕೊಳಕ್ ಬಂದಿದ್ದೀನಿ. ಏನಕ್ಕೆ ಈ ಥರ ಪರಿಸ್ಥಿತಿ ಈ ಥರ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ನಿನ್ನೆ ಬಳ್ಳಾರಿಗೆ ಹಾಕಿದರೆ ತುಂಬಾ ಮನ್ಸಿಗೆ ಬೇಜಾರಾಗಿದೆ. ಆ ರಾಯರು ಡಿ ಬಾಸ್ನ ಆದಷ್ಟು ಬೇಗ ಹೊರಗಡೆ ತರಬೇಕು ಅಂತಾನೆ ಇವತ್ತು ನಾನು ರಾಯರ ಹತ್ರ ಮನಸ್ಫೂರ್ತಿ ಬೇಡ್ಕೊಂಡಿದ್ದೀನಿ. ಆದಷ್ಟು ಡಿ ಬಾಸ್ ಹೊರಗಡೆ ಬರಲಿ. ದೇವಸ್ಥಾನ ತುಂಬಾ ಚೆನ್ನಾಗಿದೆ, ಕಾಯಿ ಕಟ್ತಾರೆ, ಪ್ರಸಾದ ಎನಿ ಟೈಮ್ ಇರುತ್ತೆ, ಯಾವುದೇ ತೊಂದರೆ ಇಲ್ಲ. ನಮಗೂ ಯಾರು ತುಂಬಾ ಜನ ಹೇಳಿದ್ರು ಇಲ್ಲಿಗೆ ಹೋದ್ರೆ ಒಳ್ಳೇದಾಗುತ್ತೆ ಅಂತ. ಆ ಉದ್ದೇಶದಿಂದ ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಆಕ್ಚುಲಿ ಹೇಳ್ಕೊಂಡು ನನ್ಕಿಂತ ಡಿ ಬಾಸ್ ಬಗ್ಗೆ ಕೇಳ್ಕೊಳಕ್ಕೆ ನಾನು ಇಲ್ಲಿಗೆ ಬಂದಿರೋದು. ಆ ದೇವರು ಆದಷ್ಟು ಬೇಗ ಡಿ ಬಾಸ್ನ ಹೊರಗಡೆ ತರಲಿ ಅನ್ನೋದೇ ನನ್ನ ಆಸೆ.
ಮೇಡಮ್, ಆಕ್ಚುಲಿ ಇಲ್ಲಿ ತುಂಬಾ ಜನ ನಾನು ಮಾತಾಡಿಸ್ದೆ, ಅವರೆಲ್ಲ ನನಗೆ ಮನೆ ಬೇಕು ಅಥವಾ ಅವ್ರ ಕಷ್ಟಗಳನ್ನ ಕೇಳ್ಕೊಂಡ್ರು, ನನಗೆ ಅದು ಬೇಕು ಅಥವಾ ನನಗೆ ಈ ಅನುಕೂಲ ಮಾಡ್ಕೊಡ್ಬೇಕು, ನನ್ನ ಜೀವನ ಚೆನ್ನಾಗಿರ್ಬೇಕು, ಈ ರೀತಿ ಕೇಳ್ಕೊಂಡೆ ಅಂತ ಹೇಳಿದ್ರು.
ಹಾಂ ಮ್ಯಾಮ್.
ಬಟ್ ನೀವ್ ಹೇಳಿದ್ರಿ ಇಲ್ಲ ನಾನು ಡಿ ಬಾಸ್ ಒಳ್ಳೇದಾಗಬೇಕು, ಈಗ ಅವ್ರ ಇರೋ ಪರಿಸ್ಥಿತಿ ಬದಲಾಗಬೇಕು ಅಂತ ಕೇಳ್ತಾ ಇದೀನಿ ಅಂತ.
ಹೌದು ಸರ್, ಹೌದು ಸರ್, ಹೌದು ಸರ್.
ಯಾಕೆ ನಿಮ್ಗೆ ಅವ್ರಿಗೆ ಅಷ್ಟೊಂದು, ಅವ್ರ ಮೇಲೆ ಅಷ್ಟೊಂದು ಪ್ರೀತಿ?
ಅವರು ಮಾಡಿದ್ರಲ್ಲ ಅಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೊಳ್ಳೆ ನಮ್ಮಂತ ರೈತರ ಪರವಾಗಿ ನಿಂತು ಅಷ್ಟು ಹೋರಾಟ ಮಾಡಿದ್ದಾರೆ, ಎಷ್ಟೋ ಬಡವರಿಗೆ ಆಶ್ರಯ ಆಗಿದ್ದಾರೆ. ಇವತ್ತು ಆ ಸ್ಥಿತಿಲಿ ಇರೋದು ನೋಡಿ ತುಂಬಾ ಬೇಜಾರಾಗ್ತಾ ಇದೆ, ನನ್ಗಂತೂ ಅಳುನೇ ಬರುತ್ತೆ. ನಿನ್ನೆ ದಿವಸ ನೈಟು ಕರ್ಕೊಂಡೋಗಿರೋದು ನೋಡಿ ಬಳ್ಳಾರಿಗೆ ನನಗೆ ತುಂಬಾ ಅಳುನೇ ಬಂತು. ನನ್ ಕಷ್ಟ ಅನ್ಕಿಂತ ಹೆಚ್ಚಾಗಿ Darshan ಸರ್ದೇ ಕಷ್ಟ ಅನ್ಸ್ತು. ಅದಕ್ಕೆ ಅವ್ರ ಬಗ್ಗೆ ಕೇಳ್ಕೊಂಡು ರಾಯರು ಆದಷ್ಟು ಬೇಗ ಅವ್ರನ್ನ ಹೊರಗಡೆ ತರ್ಲಿ ಅಂತಾನೆ ಬೇಡ್ಕೊಳಕ್ ಬಂದಿದ್ದೀನಿ. ಆದಷ್ಟು ಬೇಗ ಬರ್ಲಿ ಬಾಸು ಅನ್ನೋದೇ ನನ್ನ ಆಸೆ.
ಮೇಡಮ್, ನೀವು ಹತ್ರದಿಂದ ನೋಡಿದ್ರ ಮೀಟ್?
ಹಾ ಸರ್, ಮಾತಾಡಿದ್ದೀನಿ, ನೋಡಿದ್ದೀನಿ.
ಹಾ,
3 ಟೈಮ್ ನೋಡಿದ್ದೀನಿ, 2 ಟೈಮ್ ಮಾತಾಡ್ಸಿದ್ದೀನಿ, ಮಾಡಿದ್ದೀನಿ ಸರ್. ನಾನು ಮಾತಾಡಿದ್ದೀನಿ ಸರ್.
ಓಕೆ, ಬರ್ತ್ಡೇ ಎಲ್ಲ ಹೋಗಿದ್ರಾ?
ಹಾ ಸರ್, ಹೋಗಿದ್ದೀನಿ ಸರ್, 2 ಟೈಮ್ ಹೋಗಿದ್ದೀನಿ, ಮಾತಾಡ್ಸಿದ್ದೀನಿ.
ಸೊ ಅಂದ್ರೆ ನೀವು ಮಂಡ್ಯದವರು? ಮಂಡ್ಯ.
ಹಾ ಸರ್, ಮಂಡ್ಯ ಸರ್, ನಾಗಮಂಗ್ಲ ತವರು ಮನೆ. ಹಾಂ
ಓಕೆ ಮೇಡಮ್, ನೀವು ಕೇಳ್ಕೊಂಡಂಗೆ ಒಳ್ಳೇದಾಗ್ಲಿ. ಆಕ್ಚುಲಿ ಈಗ ತಪ್ಪು ಮಾಡಿದಾರೋ ಇಲ್ವೋ ಅದು ಕಾನೂನು ನೋಡ್ಕೊಳ್ಳುತ್ತೆ.
ಓಕೆ ಸರ್. ಸರ್, ಕಾನೂನು ಗೊತ್ತಾಗಲ್ವಾ ಸರ್? ತಪ್ಪು ಮಾಡಿರೋರೇ ರಾಜಾರಾಶ ಓಡಾಡ್ತಾ ಇರ್ಬೇಕಾದ್ರೆ ಒಬ್ಬ ಕಾಮುಕನ್ಗೆ ಶಿಕ್ಷೆ ಕೊಟ್ಟಿರೋದು ಅವರು.
ಹೌದು.
ಅವ್ರೇನ್ ಒಳ್ಳೆ ವ್ಯಕ್ತಿ ಅಲ್ಲ, ಸತ್ತಿರೋದೇನು ದೊಡ್ಡ ವ್ಯಕ್ತಿ ಅಲ್ಲ ಅವನು, ಒಬ್ಬ ಕಾಮುಕ. ಆ ಕಾಮುಕನ್ ಶಿಕ್ಷೆ ಕೊಟ್ಟಿದ್ರ ಅವನೇನ್ ಯೋಧನ, ಅವನೇನ್ ಒಬ್ಬ ರೈತನ, ಏನ್ ಅವನು ಸತ್ತಿರೋ ವ್ಯಕ್ತಿ? ಅವನೊಬ್ಬ ಕಾಮುಕ. ಆ ಶಿಕ್ಷೆ ಕೊಟ್ಟಿರೋದ್ರಲ್ಲಿ ಏನು ತಪ್ಪಿಲ್ಲ ಸರ್ ವಾಸ್ತು.
ಆ Darshan ಸರ್ ಅವರು ತಪ್ಪು ಮಾಡಿದಾರೋ ಇಲ್ವೋ ಅದು ಯಾರಿಗೂ ಕೂಡ ನಮ್ಗೆ ಗೊತ್ತಿಲ್ಲ.
ಹ್ಮ್
ದಯವಿಟ್ಟು ನಾನು ಹೇಳೋ ಮಾತುಗಳು ಬೇಜಾರು ಮಾಡ್ಕೋಬೇಡ್ರಿ. ನಾನು ಯಾರಿಗೂ ಒಂದು ಇರಿಟೇಟ್ ಆಗಂಗೆ ಮಾತಾಡಲ್ಲ. ಯಾಕೆಂದ್ರೆ ಅವರು ನಾನು ತುಂಬ ಹತ್ರದಿಂದ ನೋಡಿದ್ದೀನಿ.
ಹ್ಮ್ ಹ್ಮ್
ನಮ್ಮ ಬಾಸ್ ಅವರು ತುಂಬ ಮನೆಗೆ ಹೋಗಿದ್ದೀನಿ. ಮನೆಗೆ ಅಂದರೆ ಬರ್ತಡೆಗೆಲ್ಲ ನಾನು ಕೂಡ ಹೋಗಿದ್ದೀನಿ.
ಹ್ಮ್
ಯಾಕಂದ್ರೆ ಅವರು ಈ ಮಟ್ಟಕ್ಕೆ ಹೋಗ್ತಾರೆ ಅಂತ ಯಾರು ಎಕ್ಸ್ಪೆಕ್ಟೇಷನ್ ಇಟ್ಟಿಲ್ಲ ಸರ್.
ಹ್ಮ್
ಅದಂತೂ ಹೇಳ್ತೀನಿ ನಾನು, ರಾಯರ ಸನ್ನಿಧಿಲಿ ಹೇಳ್ತಾ ಇರೋದು. ಏನಪ್ಪಾ ಅಂದ್ರೆ ಒಂದ್ ರೀತಿ ಏನೋ ಒಂದು ವಾರ್ನಿಂಗ್ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಕರೆದಿದ್ದಾರೆ, ಅದೇನೋ ಮಾಡೋಕ್ಕೋಗಿ ಏನೋ ಆಗಿದೆ. ಬಟ್ ಬಾಸ್ ಹೆಸರು ಬಂದ್ರೆ ತುಂಬಾನೇ ಬೇಜಾರು, ತುಂಬಾನೇ ಅವಮಾನ. ಸುಮಾರು ಮುಖ ನೋಡೋಕ್ಕಾಗ್ತದೆ. ಇವತ್ತು ಬಳ್ಳಾರಿ ಜೈಲ್ಗೆ ಇವತ್ತು ಶಿಫ್ಟ್ ಮಾಡಿದ್ದಾರೆ, ಅದು ನ್ಯೂಸಲ್ಲೂ ಕೂಡ ನೋಡೋ ಒಂದ್ ರೀತಿ ಮನ್ಸಿಗೆ ಒಂಥರ ಬೇಜಾರಾಗುತ್ತೆ ಸರ್. ಯಾಕಂದ್ರೆ ಆ ವ್ಯಕ್ತಿನ ಆ ಲೆವೆಲಲ್ಲಿ ನೋಡಕ್ ನಮ್ಗೆ ಮನ್ಸಿಗೆ ಆಗ್ತಾ ಇಲ್ಲ ಮೇಯ್ನು.
ಸರ್, ಈಗ ವ್ಯಕ್ತಿ ನೋಡಕ್ಕಾಗಲ್ಲ, ನೀವು ಅಭಿಮಾನಿಯಾಗಿ ಹೇಳ್ತಾ ಇದ್ದೀರಾ. ಆದ್ರೆ ಕಾನೂನು ನಾವೇ ಮಾಡ್ಕೊಂಡಿರೋ ಕಾನೂನು, ಆ ಕಾನೂನಿಗೆ ಗೌರವಿಸ್ಬೇಕಾದಂಥದ್ದು ಧರ್ಮ.
ಹಾ ಹಾ ಹಾ
ಆ ಕಾನೂನು ಈಗ ಇವ್ರನ್ನ ಅಪರಾಧಿ ಅಂತ ಹೇಳಿರೋದ್ರಿಂದ ಅದೆಷ್ಟು ಮಟ್ಟಕ್ಕೆ ಸರಿ?
ಸರ್, ಒಂದು ರೀಸನ್ ಹೇಳ್ತೀನಿ, ಅದು ಕೆಲವ್ರಿಗೆ ಗೊತ್ತಿಲ್ವೋ ಗೊತ್ತಿಲ್ಲ, ನಿಮ್ಮ ಮಾಧ್ಯಮದ ಮುಂದೆ ಗೊತ್ತಾದ್ರೂ ಗೊತ್ತಾಗ್ಬೋದು.
ಹ್ಮ್
ನನ್ನನ್ನ 207 ಅಲ್ಲಿ ನನ್ನೂ ಯಾವುದು ತಪ್ಪ ಆ ಜಾಗಕ್ಕೆ ಹೋಗಿಲ್ಲ, ಅದಕ್ಕೆ ಏನೂ ಮಾಡಿಲ್ಲ, ನನ್ನ ಅಲ್ಲಿ ಆ ಕೇಸಿಗೆ ಸಂಬಂಧನೇ ಪಟ್ಟಿಲ್ಲ ನಾನು. ನನ್ನನ್ನ ಒಂದು ತಿಂಗಳು 109 ದಿವಸ ಮಂಡ್ಯದ್ರಲ್ಲಿ ಇದೆ ಜೆಸಿಲಿ.
ಮಂಡ್ಯ ಜೈಲಲ್ಲಿ.
ಬಟ್ ಆದ್ರೆ ಯಾವ ತಪ್ಪು ಮಾಡಿಲ್ಲ ನಾನು, ಯಾವ ತಪ್ಪು ಮಾಡಿಲ್ಲ, ಏನು ಮಾಡಿಲ್ಲ.
ಹ್ಮ್
ನಮ್ಮ ರಿಲೇಷನ್ ಅವರಿಂದಾನೇ ಆಗಿದ್ದು ಅದು ನನಗೆ ಅನ್ಯಾಯ.
ಹ್ಮ್
ಆದ್ರೆ ಅಲ್ಲಿ ಪಡ್ತೀವಿ ನೋಡಿ ನೋವು, ಸಂಕಟ, ಅವಮಾನ, ಬಾಧೆ, ಅದು ಆಗಲ್ಲ ಸರ್.
ಜೈಲಲ್ಲಿ ಏನ್ ಸರ್ ಅಲ್ಲಿ ಊಟ ತಿಂಡಿ ಎಲ್ಲ ಕೊಡ್ತಾರೆ?
ಸರ್, ಊಟ ತಿಂಡಿ ಪ್ರಶ್ನೆನೇ ಬೇರೆ, ಬಟ್ ಅಲ್ಲಿದ್ದು ಬರೋ ವಾತಾವರಣನೇ ಬೇರೆ ಸರ್.
ಹ್ಮ್
ಊಟ ತಿಂಡಿನೇ ಬೇರೆ, ಬಟ್ ಅಲ್ಲಿದ್ದು ಆ ಜನಗಳ ಸಂಪರ್ಕ, ಆ ನೋವು ಪಟ್ಟಿರ್ತೀವಿ ನೋಡಿ. ಈಗ 9 ತಿಂಗಳು
109
109 ದಿವಸ, ಸಾರಿ 109 ದಿವಸ ನಾನು ಇದ್ದೆ. ಬಟ್ ಆ ನೋವು ನನ್ನ ಶೇರ್ ಮಾಡ್ಕೊಳಕ್ಕಾಗತ್ತಾ ಹೇಳಿ? ನೋವು ಶೇರ್ ಮಾಡ್ಕೊಳಕ್ಕಾಗತ್ತೆ ಯಾರಿಗಾರು?
ಅಂದ್ರೆ ನೀವು ಎಲ್ಲವನ್ನು ಬಿಟ್ಟು ಅಲ್ಲಿ ಜೈಲಲ್ಲಿ ಇರ್ತೀರಲ್ಲ, ಅವಾಗ ತುಂಬಾ ಸಂಕಟ ಆಗುತ್ತೆ ಎಲ್ಲವನ್ನು ಬಿಟ್ಟು.
ಸಂಕಟ ನೋವು ಅದ್ ಹೇಳ್ಕೊಳಕ್ಕಲ್ಲ, ಆ ಫೀಲಿಂಗ್ಸ್ ಹೇಳಕ್ಕಾಗಲ್ಲ ಸರ್.
ಹ್ಮ್
ಅದು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು, ಗೊತ್ತಾಯ್ತು.
ಹ್ಮ್
ಇದು ನನ್ನ ವೈಯಕ್ತಿಕವಾದ ಜೀವನದಲ್ಲಿ ನಡೆದಿರೋದು, ನನ್ನ ಜೀವನದಲ್ಲಿ.
ನಿಮ್ ಜೀವನದಲ್ಲಿ.
ಯಾಕಂದ್ರೆ ಈಗ ಆ ಸೆಲೆಬ್ರಿಟಿ ಅವರು ಆ ತರ ಆದಾಗ ಆ ಮನುಷ್ಯನ್ಗೆ ಅದೇನೇ ಆಗಿರ್ಲಿ ಒಪ್ಕೊಂಡೆ, ಕಾನೂನು ಮುಂದೆ ಯಾರು ದೊಡ್ಡವರಲ್ಲ. ಫಸ್ಟ್ ಆಫ್ ಆಲ್ ಕಾನೂನು ಎಂಥವ್ರು ತಲೆ ತಗ್ಗಿಸ್ಲೇಬೇಕು, ತಲೆ ತಗ್ಸೋಣ. ಆದ್ರೆ ಏನಾದ್ರೆ ಅದನ್ನ ಆ ಪರಿಸ್ಥಿತಿ ನೋಡಕ್ ಆಗ್ತಾ ಇಲ್ಲ ಅಷ್ಟೇ ಸರ್. ಅದು ಅಷ್ಟೇ ನನ್ನ ಮನವೇ ಮಾತು ಕೇಳ್ತಾ ಇದ್ದು. ಆಮೇಲೆ ಇನ್ನೊಂದು ಸರ್, ಮೀಡಿಯಾದವ್ರದ್ದು ಏನು ಗೊತ್ತಾ, ಬಟ್ ಅದೇ ದೊಡ್ಡ ಹೈಲೈಟ್ ಮಾಡ್ಬಿಟ್ರು ಸರ್. ಪ್ರಪಂಚದಲ್ಲಿ ಕೊಲೆನೇ ಆಗಿಲ್ವಾ, ರೇಪಿಸ್ಟ್ ಆಗಿಲ್ವಾ, ಮೊನ್ನೆ ಮೊನ್ನೆ ಎಲ್ಲ ಆಯ್ತು, ಎಲ್ಲ ಆಯ್ತು. Darshan ಸರ್ದೇ ಒಂದು ಹೈಲೈಟ್ ಮಾಡಬೇಡಿ ಸರ್ ಅಷ್ಟೇ.
ಯಾಕೆ ಮಾಡಿದ್ದಿಂದ ನೋಡ್ತಾರೆ
ಅಂದ್ರೆ ಇನ್ನೊಂದು ಹೇಳ್ತಾರೆ, ಈಗ TRPಗೋಸ್ಕರ ಮಾಡಿದ್ರು, TRPಗೋಸ್ಕರ ಅಂತ. ಅಂದ್ರೆ ಎಲ್ಲರೂ ಕೊಲೆ ಆಗಿಲ್ಲ, ಎಲ್ಲರೂ ಆಗಿರೋದೇ ಇಲ್ಲ ಅಂತ ಹೇಳಲ್ಲ. ಆದ್ರೆ Darshan ಸರ್ದು ತುಂಬಾ ಹೈಲೈಟ್ ಮಾಡಿದ್ರಲ್ಲ, ಅದು ಒಂದ್ ರೀತಿ ಅಭಿಮಾನಿಗಳವ್ರಿಗೆ ಮನ್ಸಿಗೆ ತುಂಬ ಎಲ್ಲ ಒತ್ತಡ ಆಯ್ತು ಸರ್. ಅದು ಬೇಜಾರಾಯ್ತು, ನಮಗೂ ಕೂಡ ಆಯ್ತು, ಇಲ್ಲ ಅಂತ ಹೇಳ್ತಾ ಇಲ್ವಲ್ಲ, ನಮಗೂ ಕೂಡ ಅದು ಆಗಿರೋದು ನಿಜ ಅದು. ಅದಕ್ಕೋಸ್ಕರ ನಾನು ನಿಮ್ಮ ಮಾಧ್ಯಮದಿಂದ ಮಾತಾಡ್ತಾ ಇರೋದು ನಾನು ಅಷ್ಟೇ ಸರ್, ಬೇರೆ ಇನ್ನೇನು ಇಲ್ಲ
ಸರ್. ನಮ್ ಪ್ರಕಾರ ಈಗ ಅವ್ರಿಗೆ ಆ ಒಂದು ಹಾಸಿಗೆ ಮೇಲೆ ಕೂತಿದ್ರಲ್ಲ, ಅದನ್ನ ರಾಚಾತಿಥ್ಯ ಅಂತ ಅನ್ಸುತ್ತೆ ಅವ್ರಿಗೆ
ಸರ್. ಅಲ್ಲ, ಯಾಕೆಂದ್ರೆ ಅಲ್ಲಿ ಇದ್ದವ್ರಿಗೆ ಗೊತ್ತು ಸರ್ ಅಲ್ಲಿ ವಾತಾವರಣ. ಯಾಕಂದ್ರೆ ನನ್ಗೆ ನನ್ನ ವೈಯಕ್ತಿಕವಾಗಿ ಹೇಳ್ಬೇಕು ಅಂದ್ರೆ ಅಲ್ಲಿ ಏನಿದೆ ಸರ್, ಕಾಮನ್ ಸರ್. ಅಲ್ಲಿ ಏನಿದೆ, ಅಲ್ಲಿ ಕುಂತಿದ್ದಾರೆ, ಟೀ ಕುಡಿದಾರೆ, ಕಾಫಿ ಕುಡಿದಿದ್ದಾರೆ, ಇನ್ನೇನ್ ಸರ್ ಮಾಡೋಕ್ಕಾಗುತ್ತೆ?
ಯಾಕೆ
ಯಾಕೆಂದ್ರೆ ಇನ್ನೊಂದು ಹೇಳ, ಆ JCಲಿ ಬರೀ ಎಲ್ಲಾರು ಅಪರಾಧಿ ಮಾಡಿರೋರು ಇರ್ತಾರೆ, ಅಪರಾಧ ಮಾಡದವ್ರು ಇರ್ತಾರೆ. ಬಟ್ ಆದ್ರೆ ಅಲ್ಲಿ ಅಪರಾಧಿ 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 ಅಂದಾಗ ಅದು ಹಣೆ ಪಟ್ಟಿ ಕಟ್ಟೋದಾಗ ಆ ಪಟ್ಟಿನ ಅಳ್ಸಕ್ಕಾಗಲ್ಲ ಸರ್ ಅದು ಅಷ್ಟೇ. ಏನಂದ್ರೆ ಈಗ ಅಲ್ಲಿ ಜಸ್ಟ್ ಕಾಫಿ ಕುಡಿದಾರೆ, ಒಂದು ಸಿಗರೇಟ್ ಸೇದಿದ್ದಾರೆ, ಅಷ್ಟು ಬಿಟ್ರೆ ಬೇರೆ ಏನೇನ್ ಮಾಡಿದ್ದಾರೆ, ಕುಂತಿದ್ದಾರೆ. ಯಾಕಂದ್ರೆ ಅಲ್ಲೆಲ್ಲ ಜೈಲು ಅಂತಂದ್ಮೇಲೆ ಎಲ್ಲರೂ ಇದ್ದೇ ಇರ್ತಾರಲ್ವ ಸರ್, ಅವ್ರ ಜೊತೆ ವಿಶ್ವಾಸ ಮಾಡ್ಲೇಬೇಕು, ಇನ್ನೇನ್ ಮಾಡಕ್ಕಾಗುತ್ತೆ?
ಸರ್. ಈಗ ನೀವು ಹೇಳ್ದಂಗೆ ಅಲ್ಲಿ ವಿಷಯ ಏನಂದ್ರೆ, ನೀವೇ ಹೇಳ್ತಾ ಇದ್ದೀರಾ ಕಾಫಿ ಕುಡಿದಿದ್ರೆ ಸಿಗರೇಟ್ ಸೇದಿದ್ರೆ. ಜೈಲು ಅಂದ್ರೆ ಅಲ್ಲಿ ಒಂದು ಮನಪರಿ ಪರಿವರ್ತನಾ ಕೇಂದ್ರ ಅಂತಾರೆ.
ಹ್ಮ್
ಅಲ್ಲಿ ದುಶ್ಚಟಗಳಿಗೆ ಯಾವುದಕ್ಕೆ ಅವಕಾಶ ಇರೋದಿಲ್ಲ.
ಹ್ಮ್
ಸಿಗರೇಟ್ ಸೇದಿರುವಂಥದ್ದು ಇನ್ನೊಂದಷ್ಟು ಜನ ಕೈದಿಗಳಿಗೆ ಅಥವಾ ಮತ್ತೆ ಒಳಗಡೆ ಹೋಗೋರಿಗೆ ಇದು ಮಾರ್ಗದರ್ಶಿ ಆಗ್ಬಾರ್ದು
ಹ್ಮ್
ಯಾವ್ದಾದ್ರು ಅವಕಾಶ ಇದೆ
ಅನ್ನೋದಕ್ಕೋಸ್ಕರ ಈ ತರ ಹಿಂಗೆ ಹೇಳಿರ್ಬೋದು.
ಹ್ಮ್
ಅದು ಸಿಗರೇಟ್ ಸಾಮಾನ್ಯ ಸೇದಿದ್ದಾರೆ ಅಂತ ಹೇಳೋದು ಎಷ್ಟು ಸರಿ ನೀವು?
ಸರ್, ಜೈಲಲ್ಲಿ ಎಲ್ಲ ಸಿಗುತ್ತೆ ಸರ್. ಯಾರು ಸರ್ ಅಂದವ್ರು? ಈಗ ನಾನು ಅವತ್ತಿರ್ಲಿಲ್ವಾ ಸರ್? ಅಲ್ಲಿ ಸಿಗರೇಟ್ ಸಿಗುತ್ತೆ, ಡ್ರಿಂಕ್ಸ್ ತಂದ್ಕೊಡೋರು ತಂದು ಕೊಡ್ತಾರೆ, ಎಲ್ಲ ಮಾಡ್ತಾರೆ. ಅವಾಗೆಲ್ಲ ಯಾವ ತಪ್ಪು ಮಾಡಿದೆ, ಬಟ್ ಅದು ಯಾವುದೋ ಒಂದು ಕೇಸ್ ಸುಮ್ಮನೆ ನನ್ನ ಹೆಸರು ಹಾಕಿ ನಾನು 109 ದಿವಸ ಇದ್ದೆ. ಅದ್ರ ನೋವು, ಅದ್ರ ಕಷ್ಟ, ಅದ್ರ ಬಾಧೆ ಏನು ಅಂತ ಒಬ್ಬ ಮನುಷ್ಯ ಇದ್ದಾಗ ಮಾತ್ರ ಗೊತ್ತಾಗೋದು, ಬೇರೆ ಇನ್ನೇನು ಅಲ್ಲ ಸರ್.
ಏನ್ ವಿಚಾರಕ್ಕೆ ಸರ್ ನಿಮ್ಗೆ?
ಯಾವುದೋ ಒಂದು 307 ಕೇಸ್ ಸುಮ್ಮನೆ ನಾವು ಏನೋ ಹೋಗದೆ ಇರೋದಕ್ಕೆ ಸುಮ್ಮನೆ. ಯಾಕೆಂದ್ರೆ ನಾವು ಅಲ್ಲಿ ಇದ್ದಿದ್ರೆ ಅದೊಂಥರ ಆ ಜಾಗದಲ್ಲಿ, ಇಲ್ಲದೆ ಹೆಸರು ಬಂದು ಅಲ್ಲಿ ಹೋಗಿ ಅನುಭವಿಸ್ತಾರಲ್ಲ ನೋವು, ಅದು ತಡ್ಕೊಳಕ್ಕಾಗಲ್ಲ ಸರ್.
ಅಲ್ಲ ಸರ್, ಕಾನೂನ ದೇವರು ಅಂತ ಹೇಳ್ತಾರೆ.
ಕಾನೂನು ದೇವ್ರೇ ಸರ್.
ಆದ್ರೆ ಕಾನೂನು ಅಂತ ದೇವ್ರು ಇದ್ರು ಕೂಡ ಎಷ್ಟೋ ಜನ ನಿರಪರಾಧಿಗಳು ಕೂಡ ಜೈಲಲ್ಲಿ ಇರ್ತಾರ.
ಅದೇ ಅದೇ ಫೀಲಿಂಗ್ಸ್ ನಮ್ಗಾಗಿದ್ದು. ಅದೇ ನೀವ್ ಹೇಳೋದು ತಪ್ಪು ಮಾಡದೆ ಅನುಭವಿಸ್ತದಲ್ಲ, ಅದೇ ನಮಗ್ ಬಿದ್ದಿದ್ದು ಹೊಡ್ತ.
ತಪ್ಪು ಮಾಡ್ತಾನೆ. ನೀವಲ್ದೆ ಇನ್ನೂ ಸ್ವಲ್ಪ ಜನ ತುಂಬಾ ಜನ ಇರ್ಬೋದು ಅನ್ಸುತ್ತೆ ಅಲ್ವಾ?
ಇಲ್ಲ ಬೇಜಾನ್ ಜನ ಇದ್ದಾರೆ ಸರ್, ಯಾವ ತಪ್ಪು ಮಾಡಿರಲ್ಲ.
ನೀವಲ್ಲಿ ಶೇರ್ ಮಾಡ್ಕೋತಿದ್ರೆ ಆ ಥರದ್ದು ಯಾರು ಕೂತು ಮಾತಾಡ್ತಿದ್ರಿಯಾ?
ಮಾತಾಡ್ತಿದ್ದ ಸರ್. ಈಗ ಸೇಮ್ ಈಗ Darshan ಸರ್ ಕುಂತಿರಲ್ಲ, ಹಂಗೆ ನಾವು ಕುಂತ್ಕೊಳ್ಳುವ, ಮಾತಾಡುವ. ಒಳ್ಳೆಯವರು ಇದ್ರು, ಕೆಟ್ಟವರು ಇದ್ರು, ಇಲ್ಲ ಅಂತ ಹೇಳಲ್ಲ. ಬಟ್ ಒಳ್ಳೇದ್ ಏನ್ ತಗೋಬೇಕು ತಗೊಂಡು, ಕೆಟ್ಟದ್ನ ಅಲ್ಲೇ ಬಿಟ್ಟಾಕ್ಬಿಟ್ಟು ಬಂದು ಅಷ್ಟೇ ನಾವು.
ಸರ್? ಅಲ್ಲಿ ಈಗ ಚೇರ್ ಎಲ್ಲ ಇರ್ತಾವ
ಗೊತ್ತಾಯ್ತಾ?
ಇರುತ್ತೆ ಸರ್, ಇರುತ್ತೆ ಸರ್, ಕಾಮನ್ ಸರ್ ಅದು. ಅದು ಯಾಕೆ ಗೊತ್ತಾ, ಅವ್ರ ಹತ್ರ ಮಾತಾಡ್ಬೇಕು ಅಂದಿದ್ದು ಹೇಳಿದ್ದು ನಾನು, ನಮ್ಗೆ ಅದು ಫೀಲಿಂಗ್ಸ್ ಆಗಿದೆ ಅದು, ಅದಕ್ಕೋಸ್ಕರ ನಾನು ಹೇಳಿದೆ. ಅದೇನು ದೊಡ್ಡ ವಿಚಾರನೇ ಅಲ್ಲ ಸರ್ ಅದು. ಫಸ್ಟ್ ಆಫ್ ಆಲ್ ದೊಡ್ಡ ವಿಚಾರನೇ ಅಲ್ಲ. ಅದನ್ನ ಹೈಲೈಟ್ ಮಾಡಿ ಈಗ ಅವ್ರ ಬಳ್ಳಾರಿ, ಈಗ ಅವ್ರ ಫ್ಯಾಮಿಲಿ ಏನಾರು ನೋಡ್ಬೇಕು ಅಂದ್ರೆ ಬಳ್ಳಾರಿಗೆ ಹೋಗ್ಬೇಕಾ? ಹೋಗ್ಲೇಬೇಕು.
ಅಲ್ಲ ಸರ್, ಅಂದ್ರೆ ಬಳ್ಳಾರಿಗೆ ಶಿಫ್ಟ್ ಮಾಡಿರೋದು ಕಾನೂನಾತ್ಮಕ ದೃಷ್ಟಿಲಿ ಇರ್ಬೋದು, ಯಾಕೆಂದ್ರೆ ಇಲ್ಲಿ ಇಷ್ಟೊಂದೆಲ್ಲ ಆಗ್ತಿದೆ, ಒಂದೇ ಕಡೆ ಇದ್ರೆ ಸಮಸ್ಯೆ.
ಅಲ್ಲಲ್ಲ, ಅದು ನೀವು ಗೊತ್ತಾಯ್ತು ನೀವು ಹೇಳಿದ್ದು. ಯಾಕಂದ್ರೆ ಎಲ್ಲ ಒಂದೇ ಇರೋದ್ರಿಂದ ಇದಾಗ್ಬೋದು ನೀವು ಹೇಳ್ದಂಗೆ, ಇಲ್ಲ ಅಂತ ಹೇಳಲ್ಲ. ನೋಡೋಣ ಸರ್, ಎಲ್ಲ ಶಿಫ್ಟ್ ಮಾಡಿದಾರಲ್ಲ, ಸಿಕ್ಕರು ಸಿಗ್ಬೋದು, ಇಲ್ಲ ಅಂದ್ರೆ ಅದೃಷ್ಟ ಹಣೆ ಬರ ಚೆನ್ನಾಗಿತ್ತು ಅಂದ್ರೆ ಯಾರು ಗೊತ್ತು ಸರ್. ಈಗ ಅವರು ಎಲ್ಲ ಬೇಲ್ ಓಡಾಡ್ತಾ ಇದಾರೆ ತಾನೆ, ಅವ್ರು ಕೂಡ ಬೇಲ್ ಓಡಾಡ್ತಾ ಇದಾರೆ ತಾನೆ 100%. ಕಾನೂನಲ್ಲಿ ಏನಪ್ಪಾ ಅಂದ್ರೆ ಒಂದು ಚಾನ್ಸ್ ಎಲ್ರಿಗೂ ಕೊಟ್ಟೆ ಕೊಡ್ತಾರಲ್ವ ಸರ್, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ.
ನಾವ್ ಹೇಳೋದ್ ತಪ್ಪಾಗುತ್ತೆ, ಯಾಕಂದ್ರೆ ನಾವು ಅವ್ರ ಅಭಿಮಾನಿಗಳು.
ಹೌದು, ಇರ್ಲಿ, ಪರವಾಗಿಲ್ಲ, ನಿಮ್ಮ ಅನಿಸಿಕೆ ಹೇಳಿ.
ಅಂದ್ರೆ ಅವರು ಕಾನೂನ್ ಕೈಗೆ ತಗೋಬಾರ್ದಾಗಿತ್ತು.
ಹಾ ಹಾ
ಅವ್ರಿಗೆ ಫುಲ್ ಸಪೋರ್ಟ್ ಇತ್ತು.
ಹೌದು.
ಫುಲ್ ಸಪೋರ್ಟ್ ಇದ್ಮೇಲೆ ಅವರು ಈ ತರ ಮಾಡಿದ್ದು ತಪ್ಪು ಅಂತಾನೆ ನಮ್ ಲೆಕ್ಕ. ರಾಯರ ಅನುಗ್ರಹ ಇದೆ, ಮಾಡಿದ ತಪ್ಪು ಏನು ಮಾಡಕ್ಕಾಗಲ್ಲ. ಅವ್ರು ಕಾನೂನು ಪ್ರಕಾರ ಹೋಗಿದ್ದಿದ್ರೆ ಅವ್ರಿಗೆ ಇಷ್ಟು ಶಿಕ್ಷೆ ಆಗ್ತಾ ಇರ್ಲಿಲ್ಲ, ಮತ್ತೆ ಇಷ್ಟೆಲ್ಲ ಆಗ್ತಾ ಇರ್ಲಿಲ್ಲ. ಕಾನೂನು ಪ್ರಕಾರ ಹೋಗ್ಬೋದಿತ್ತು ಅವರು, ಅವ್ರಿಗೆಲ್ಲಾ ಕಡೆ ಸಪೋರ್ಟ್ ಇತ್ತು. ಅವರೇ ಖುದ್ದಾಗಿ ಹೋಗಿ ಈ ತರ ಮಾಡೋ ಅಗತ್ಯನೂ ಇರ್ಲಿಲ್ಲ. ಒಳ್ಳೆ ನಟ, ನಾವು ತುಂಬಾ ಇಷ್ಟಪಟ್ಟು ಫಿಲ್ಮ್ ಎಲ್ಲ ನೋಡ್ತೀವಿ.
ಈಗ ಏನ್ ಅನ್ಸುತ್ತೆ ಮೇಡಮ್, ಈಗ ಈ ತರ ಎಲ್ಲ ಪ್ರಕರಣದಲ್ಲಿ ಸಿಕ್ಕಾಕೊಂಡ್ಮೇಲೆ ನಿಮ್ಗೆ ಏನಾದ್ರು ಅವ್ರ ಮೇಲೆ ಬೇಜಾರು ಅಥವಾ ಏನಾದ್ರು ಅನ್ಸ್ತಿದ್ಯಾ?
ಅವ್ರನ್ನೇನ ಬೇಕಂತಾನೆ ಸಿಕ್ಕಾಕ್ಸಿದಾರೋ ಏನೋ ಅನ್ನೋ ಒಂದು ಅಭಿಪ್ರಾಯ ನಮ್ಮ ಮನ್ಸಲ್ಲಿ. ಏನೋ ಅವರು ಬೆಳವಣಿಗೆ ನೋಡಿ ಕೆಲವು ಜನ ಸಹಿಸದೆ ಹೋಗಿರ್ಬೋದು, ಅವ್ರನ್ನ ಇದ್ ರೀತಿ ಸಿಕ್ಸಿರ್ಬೋದು.